ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ಬಿಟ್ಟು ಹೋದವರು ಮತ್ತೆ ಬಂದರು ಎಂದು ಸಂತೋಷ ಪಡುವ ಅಗತ್ಯವಿಲ್ಲ. ಏಕೆಂದರೆ ಒಮ್ಮೆ ಓದಿದ ಪುಸ್ತಕದ ಅಂತ್ಯ ಹೇಗಿರುತ್ತದೆ ಎಂದು ಅರಿವಿರುವಾಗ ಎಷ್ಟು ಸಾರಿ ಓದಿದರೂ ಅದರ ಅಂತ್ಯ ಬದಲಾಗುವುದಿಲ್ಲ. ರಾತ್ರಿಯಾದರೆ ನಮ್ಮ ನೆರಳೇ ನಮ್ಮ ಜೊತೆಯಲ್ಲಿ ಇರುವುದಿಲ್ಲ. ಕಷ್ಟಕಾಲದಲ್ಲಿ ನಮ್ಮ ಸಹಾಯಕ್ಕೆ ಯಾರಾದರೂ ಬರಬಹುದು ಎಂದು ನಂಬುವುದು ಮೂರ್ಖತನ. ದೇಹದ ಮೇಲಾದ ಗಾಯ ಸ್ವಲ್ಪ ಸಮಯದ ನಂತರ ಮಾಯಬಹುದು. ಮನಸ್ಸಿನ ಮೇಲಾದ ಗಾಯ ನಿರಂತರ ನೋವನ್ನು ಕೊಡುತ್ತಲೇ ಇರುತ್ತದೆ. ನಮ್ಮವರು ನಮ್ಮವರು ಎಂದು ಮಾತಿನಲ್ಲಿ ಹೇಳುವವರನ್ನು ಎಂದೂ ನಂಬಬಾರದು. ಸಮಯ ನೋಡಿ ಮೇಲೇಳಲು ಸಾಧ್ಯವಾಗದ ಹಾಗೆ ಮುಳುಗಿಸಿಬಿಡುತ್ತಾರೆ. ಮಾತು ಆಡುವವರ ಮೌಲ್ಯವನ್ನು ತಿಳಿಸುತ್ತವೆ. ಬೆಲೆ ಹೆಚ್ಚಿಸುವ ಮಾತನಾಡಿ ನಮ್ಮ ಮೌಲ್ಯವನ್ನು ಹೆಚ್ಚಿಸಿಕೊಳ್ಳಬೇಕು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಪರಿತಾಪವಿಲ್ಲ, ಪಶ್ಚಾತ್ತಾಪ ಪಡಬೇಕಾಗಿಲ್ಲ. ಮಾತಿನಿಂದಲೇ ಆಶಾಪಾಶ, ಮಾತಿನಿಂದಲೇ ಸರ್ವನಾಶ. ಮಾತಿನಲ್ಲಿ ಮೋಡಿ ಮಾಡಿ ಪ್ರಪಾತಕ್ಕೆ ತಳ್ಳುವವರನ್ನು ಎಂದಿಗೂ ನಂಬಬಾರದು. ಸಮಯ ನೋಡಿ ಮೇಲೇಳಲು ಸಾಧ್ಯವಾಗದ ಹಾಗೆ ಮುಳುಗಿಸಿಬಿಡುತ್ತಾರೆ. ಮಾತೇ ಮುತ್ತು, ಮಾತೇ ಮೃತ್ಯು. ಈ ಪ್ರಪಂಚದಲ್ಲಿ ಎಲ್ಲವನ್ನೂ ಪಡೆಯುವುದು ಇದರಿಂದಲೇ. ಸದಾಕಾಲ ಮನಸ್ಸಿಗೆ ಉಲ್ಲಾಸ ಉಂಟಾಗುವ ಹಾಗೆ ಮಾತನಾಡುವುದು ಒಂದು ಅದ್ಭುತವಾದ ಕಲೆ. ಆಲೋಚಿಸಿ ಮಾತನಾಡಿ. ಮಾತನಾಡಿದ ನಂತರ ಆಲೋಚಿಸಬೇಡಿ. ನಂತರದ ಪರಿಣಾಮವನ್ನು ತಿದ್ದಲು ಸಾಧ್ಯವಾಗುವುದಿಲ್ಲ. ಕೈಯಲ್ಲಿ ಇರುವುದನ್ನು ಎಸೆಯುವ ಮುನ್ನ ಯೋಚಿಸಿ. ಅದು ಕಲ್ಲಲ್ಲ, ಮುತ್ತಾಗಿರಬಹುದು, ವಜ್ರವೂ ಆಗಿರಬಹುದು. ಇದಾಗಿತ್ತು ಇಂದಿನ ವಿಡಿಯೋ. ಸ್ನೇಹಿತರೆ, ವಿಡಿಯೋಕ್ಕೊಂದು ಲೈಕ್ ಕೊಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೋಸ್ಕರ ಧನ್ಯವಾದಗಳು. ನಮಸ್ಕಾರ.